ಬರ್ಯಪ್ಪ ತಮ್ಮ.
ಎಮ್ಮೆ ಮನಿಯಾಗ ಕಟ್ಟಿದವು ಆಡು ಎತ್ತ ಎಮ್ಮೆ ಮನಿಯಾಗ ಕಟ್ಟಿದವು ಅವನರ ಬಿಡಬಾರೋ, ಅವನರ ಬಿಡಬಾರೋ. ಮೂಲ್ಯಾಗ ಬೇದತಿ ಬಾರದ ಕಾಯಕ್ಕೆ ಮೂಲ್ಯಾಗ ಬೇದ ಅಕನರ ಹಾಕಬಾರೋ, ಅಕನರ ಹಾಕಬಾರೋ.
ದೇಶದೊಳಗ ನಮ್ಮ ವಾಸುಳವಂಗಲ,
ದೇಶದೊಳಗ ನಮ್ಮ ವಾಸುಳವಂಗಲ
ಏನ್ರ ತಮ್ಮಡ್ರ ಒಳಗಿದ್ರೆ ಹೊರಗೆ ಬರೋತ್ರಿ.
ಮೈಕ್ದಾಗ ಹೋಗನಿ, ಮೈಕ್ದಾಗ ಹೋಗೋದು ಬನ್ನಿ.
ಯಾಕೋ ಅಣ್ಣ?
ನಾನೇ ನಾಮನ ಕರಸಿದಿ ಆಹಾನ ನಾನೇ ನಾಮನ ಕರಸಿದಿ ಸಲವಾದೋ ಹಾನ.
ಊರಾಗ ಜಾತ್ರೆ ಕಡ ಕಡ ನಡೆದಿತ್ತು, ಊರಾಗ ಜಾತ್ರೆ ಕಡ ಕಡ ನಡೆದಿತ್ತು, ರೊಕ್ಕ ಹೋಗಿದವ ಹಾಳ.
ತಮ್ಮ ಚಂದ ಹೇಳ.
ರೊಕ್ಕ ಹೋಗಿದವ ಹಾಳ.
ಊರಾಗ ಜಾತ್ರೆ ಕಡ ಕಡ ನಡೆದಿತ್ತ ನೋಡಗ ಜಾತ್ರೆ ಕಡ ಕಡ ನಡ.
ಬಟ್ಟಿ ಕಟ್ಟಕೊಂಡ ಬಾಳ ಮಂದಿ ಬಂದಿತ್ತು, ಬಡ್ಡಿ ಕಟ್ಟಕೊಂಡ ಬಾಳ ಮಂದಿ ಬಂದಿತ್ತು, ಕತ್ತಿಯ ಹಿಡಿಲಾಕ ಹಾಳ, ಹಿಡಿಲಾಕ ಹಾಳ. ಕೇಳ್ತಾರ
ತಮ್ಮ ಚಂದ ಹೇಳ.
ಒಳಗ ನಮ್ಮ ವಾಸುಳವಾಂಗಲ, ನಮ್ಮ ವಾಸುಳವಾಂಗಲ.
ವಾಸಿಯುಳ್ಳ ದೊಳಗ ನಮ್ಮ ಬಾಂಗಲ ಊರಾಗ ಇರಲೋ ಹಾಳ.
ಏನಾರ ಹೇಳ್ತಿ ತಮ್ಮ ಚಂದ ಹೇಳ.
ಅದೊಳಗ ಮರಣಿಯ ಬಸವಣ್ಣ, ಅದೊಳಗ ಮರಣಿಯ ಬಸವಣ್ಣ, ಆತನ ದಯವಿರಲೋ ಹಾಳ. ಏನೋ ಅಣ್ಣ, ಹಾ ಏನೋ ಅಣ್ಣ, ನಮ್ಮನ್ನು ಕರ್ಸಿದ ಕಾರಣ ಏನ?
ಏರ ಏರ ತಮ್ಮಡ್ರ. ಹಾ ಹಾ
ಚಂದವಾಗಿ ಹೇಳ್ತಾನ ಅಣ್ಣ.
ಹೇಳ ತಮ್ಮ ಇರ್ಪಕ್ಷಿ.
ಹಾ
ಕಟ್ಟಿದನ ಕಟ್ಟಿದಲ್ಲದವು, ಬಿದ್ದ ಹಣ್ಣು ಕಸ ಬಿದ್ದಲ್ಲೇ ಐತಿ, ಕೊರದ ಕಣಿಕೆ ಕೊರದಲ್ಲೇ ಐತಿ.
ಹಾ ಹಾ ಹಾ
ತಮ್ಮ ನೀ ಯಾರು ಎಲ್ಲಿ ಹೋಗಿದ್ದಪ್ಪ ಇದನ್ನೆಲ್ಲ ಮಾಡ?
ಏನೋ ಅಣ್ಣ, ಊರ ಒಳಗೆ ಮಡಿ ಬಸವಣ್ಣ ಜಾತ್ರೆ ಬಾಳ ಕಡ ಕಡ ಹಿಡಿದಿತ್ತು.
ಹಾ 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 ಹಾ
ಏನೋ ಅಣ್ಣ, ನಾರು ಜಾತ್ರೆ ಹೋಗಿನೋ ಅಣ್ಣ.
ಏನು ತಮ್ಮ ಇರ್ಪಕ್ಷಿ, ಅಣ್ಣ ಹಿರಿಸ್ತಾನ ಮಾಡ್ತಾನಂತೇಳಿ ತಮ್ಮ ಹಿರಿಸ್ತಾನ ಮಾಡುದೇನಾ?
ಹಾ ಹಾ ಏನೋ ಅಣ್ಣ, ನೀ ವರ್ಷ ವರ್ಷ ಮಾಡ್ತಿ, ನಾ ವರ್ಷದ ಮಾಡ್ರ ಬಾಳೆಣ್ಣ, ನೀ ಇಟ್ಟು ಸಟ್ಟಿ ಬಂದ್ರು ನಾ ಪಾಲು ಚೆಲ್ ಮಾತಾಡ್ತಾರೆ.
ಹಾ ಹಾ ಹಾ
ಓ ಅಣ್ಣ.
ಏನು ತಮ್ಮ ಇರ್ಪಕ್ಷಿ, ಇಟ್ಕ ಸಿಟ್ಟದೇನಾ?
ಹಾ ಎಲ್ಲೋ ಸುಟ್ಟಿ ಅಲ್ವಲ್ಲ.
ಹಿಡಿದ್ರೆ ಹಿಡಿಕೆಯಲ್ಲಿರುವುದು, ಬಿಟ್ರೆ ನಾರ್ಪಲ್ ಆಗೋದು.
ಹಾ ಹಾ
ಈ ಇಟ್ಟೇನು ಸಿಟಿ ಬರಕ್ ಹೋಗಬೇಡ, ಸುಮ್ಮನೆ ಇರುವಂತ ನಾವು.
ಹಾ ಏನೋ ಅಣ್ಣ, ನಾರು ಸುಮ್ಮನೆ ಇರುತ್ತೆ ನೋಡೋಣ.
ಏನೋ ಅಣ್ಣ, ನಮ್ಮನ್ನ ಕರೆಸಿದ ಕಾರಣ.
ಹಾ ಏನು ತಮ್ಮ ಬಸವಂತ, ಕಟ್ಟಿದನ ಕಟ್ಟಿದಲ್ಲದವು, ಕೊರದ ಕಣಿಕೆ ಕೊರದಲ್ಲೈತಿ, ಬಿದ್ದ ಹೆಣ್ಣು ಕಸ ಬಿದ್ದಲ್ಲೈತಿ.
ಹಾ ಹಾ ಹಾ
ನೀ ಯಾರು ಎಲ್ಲಿ ಹೋಗಿದ್ದಪ್ಪ ತಮ್ಮ?
ಏನೋ ಅಣ್ಣ, ಊರೊಳಗ ಮಡಿ ಉಸಾನ್ ಜಾತ್ರೆ ಕಡ ಕಡ ನಡೆದಿತ್ತು.
ಹಾ ಹಾ ಹಾ
ರೊಟ್ಟಿ ಬುಟ್ಟಿ ಕಟ್ಕೊಂಡ ಕೊಲ್ಲಾಪುರದಿಂದ ಕುಸ್ತಿ ಇಡಾಕ ಬಾಳ ಮಂದಿ ಬಂದಿರು.
ಹಾ ಹಾ ಹಾ
ನಾರ ಕುಸ್ತಿ ಇಡಾಕ ನೋಡೋಣ.
ಏನು ತಮ್ಮ ಬಸವಂತ, ಅಣ್ಣ ಹಿರಿಸ್ತಾನ ಮಾಡ್ತಾನಂತೇಳಿ ತಮ್ಮ ನೀನು ಹಿರಿಸ್ತಾನ ಮಾಡಕತ್ತೇನ?
ಹಾ ಏನೋ ಅಣ್ಣ, ವರ್ಷಾನ್ಗಟ್ಲೆ ಹಿರಿತನ ಮಾಡ್ತೀನಿ.
ಹಾ ಹಾ
ವರ್ಷದಾಗ ಒಂದ್ ದಿವಸ ಜಾತ್ರೆ ಹೋದ್ರ ನಿನ್ ಮನಸ್ಸು ಬರ್ಲಿಲ್ಲ.
ಹಾ ಹಾ
ಕಾಲ್ ಮುರಿದ್ರ ಕಟ್ತಾರು, ಕೈ ಮುರಿದ್ರ ಕಟ್ತಾರು, ಮಣ ಮುರಿದ್ರ ಯಾರು ಕಟ್ಟಂಗಿಲ್ಲ ಅಣ್ಣ. ನೀಟ್ ಸಿಟಿ ಬಂದ್ರ ನಾನು ಪಾಲಕ್ ಬಂದು ಬಗ್ರಿ ಮೇಲೆ ಚಲಿ ಮಾತಾಡೋಣ.
ಹಾ, ಏನು ತಮ್ಮ ಬಸವಂತ, ಈರಾ ಇರ್ಪಕ್ಷಿ ಬಸವಂತ ಅಂದ್ರ ಈ ಹೊಂಗಲ್ದೂರಾಗ ಹುಲಿ ಅಂತ ಹುಲಿ ಆದಿ ಬಿಡ್ತೈತಿ.
ಹಾ ಹಾ
ಜರ್ ಕರ್ತ ನಾವು ಮೂರು ಮಂದಿ ಬ್ಯಾರೆ ಆದ್ರ ನಮಗೊಂದು ನಾಯಿ ಸತ್ ಅಂದ್ರ ನೋಡ್ರ ತಮ್ಮಡ್ರ.
ಹಾ
ಅಟ್ಟೆನ್ ಸಿಟಿ ಬರಬೇಡ, ಸುಮ್ಮನೆ ಇರುಂತ ನಾವು.
ಏನೋ ನಾವ್ರು ಇರ್ತ ಗಬ್ಬರ್ದ್ರು ಅಣ್ಣ.
ಏನೋ ನಾನು ಆರು ಸುಮ್ಮನೆ ಇರ್ತಿದ್ವು.
ಏನು ತಮ್ಮ ಇರ್ಪಕ್ಷಿ, ನಿನ್ನ ಹೊರಕ್ ನೀವು ಹೋಗಂತ ನಾವು.
ಹಾ,
ಏನು ತಮ್ಮ ಬಸವಂತ, ನಿನ್ನ ಹೊರಕ್ ನೀವು ಹೋಗಂತ ನಾವು.
ಹಾ ಏನೋ ನಾನು ಆರು ಹೋಗಿ.
ಏನೋ ನಾರು ಹೋಗಿರ್ತಿಳೋ ಅಣ್ಣ.
ಓಹೋ, ಇಂದು ನೋಡ್ರಿ ರವಿವಾರ, ನಾಳೆ ನೋಡ್ರಿ ಶನಿವಾರ. ಪತ್ರ ನೋಡ್ರ ಬಾಳ ಬಂದವ್ರಿ. ಈ ಪತ್ರ ಸೋಮವಾರಕ್ಕಂದ್ರ ಎಲ್ಲ ಕೊಟ್ಟು ಮುಟ್ಟಿಸ್ಬೇಕಾಗೈತ್ರಿ. ನೋಡೋಣ್ರಿ ಯಾವ್ಯಾವ ಬಂದಾವ ಅಂತೇಳಿ. ಇದೇನ್ರಿ ಗಾಳ್ಯಪ್ಪ ಧೂಳ್ಯಪ್ಪ ಬಟಾಬೈಲ ಇಲ್ಲಿ ಯಾರ್ದಾರೇನ್ರಿ? ಯಾರಿಲ್ರಿ, ಹೋಗ್ಲಿ ಬಿಡ್ರಿ. ಇದೇನ್ರಿ ಸನಿಕೆಪ್ಪ ಗುದ್ಲೆಪ್ಪ ಅಡ್ಡಪ್ಪಗಳು ಇಲ್ಲಿ ಯಾರ್ದಾರೇನ್ರಿ? ಇಲ್ಲಿ ಯಾರಿಲ್ರಿ, ಆಯ್ತು ಹೋಗ್ಲಿ ಬಿಡ್ರಿ. ಇದೇನ್ರಿ ಕೆಂಪು ಟಿಕೆಟ್ ಐತಿ ಬಂದೈತ್ರಲ್ಲ, ಲಗಳೇರಿ ಈರಪ್ಪಣ್ಣ ಅಲ್ರಿ. ಹಿಂಗ ನಾವು ಹುಡ್ಕ್ಯಾಡ್ಕೊತ ಹೋದಂದ್ರ ಅವ್ರ ಮನಿ ಸಿಗಂಗಿಲ್ರಿ. ಇಲ್ಲಿ ಹಾದಿ ಮ್ಯಾಲ ಒಬ್ಬ ಅಧಿಕಾರಿ ಅದಾನು, ಅವನಾರ ಕೇಳಿ ನಾ ಮುಂದೆ ಹೋಗ್ಕನ್ರಿ. ಏನ್ರಿ ಅಧಿಕಾರಿನ
ಯಾಕ್ರಿ ಕೊಡ್ಮನ್ ಸಾಹೇಬ್ರೆ,
ಇಲ್ಲಿ ಇವ್ರ ಲಗಳೇರಿ ಈರಪ್ಪ ನನ್ನ ಮನಿಯಲ್ಲಿ ಬತ್ರಿ?
ನೀವ್ಯಾರು
ನಾವು ಪೋಸ್ಟ್ ಮಾಡ್ರಿ.
ಕೋಟ್ಮಣ ಹೊಸವಾಗಿ ಬಂದಿ ಇದ ಊರಿಗೆ?
ಹ್ಞೂ ಹೊಸ್ದಾಗಿ ಬಂದನಲ್ರಿ, ಇದ ಊರಿಗೆ ಬಂದನ್ರಿ.
ಹೌದು.
ಹ್ಞೂ ರೀ.
ನಾಯಿಪ ಏನು ಕಡಿಲಿಲ್ಲ,
ಏ ನಾ ಏನ್ ಕಡ್ಲಿಲ್ಲ ನೋಡ್ರಿ, ಈಗ ಸರ ನಾ ಇರಕ್ಕಿಲ್ರಿ ಇಲ್ಲಿ ಹಾದ್ಯಾಗ ಕಡ್ಯಾಕ ಬಂದಿರ್ಕಲ್ರಿ ಅವೇನ.
ಅದೇ ಕಡಿಯಾಕ ಬಂದಿದ್ದೆ. ಇರ್ಲಿ, ಲಗಳ ಇರೋದು ಬಡಿಬೇಕಾಯ್ತು.
ಹಾ ಹೌದ್ರಲ್ಲ, ತೋರ್ಸ್ರಲ್ಲ.
ನಾ ತೋರಿಸ್ತೀನಿ ಬಾ, ಹಿಂಗ ಬಾ.
ಹಿಂಗೆ ಹೋಗ, ಹಿಂಗೆ ಹೊಳ್ಳ.
ಹಾ ಹಾ
ಹಾಂ, ಗೋಡ್ಯಾಗ ತೊಲಿ ಬಾಗಿಲೈತೆ ನೋಡ.
ಗೋಡ್ಯಾಗ ತೊಲಿ ಬಾಗ್ಲೈತ್ರಿ.
ಹಾಂ,
ಮತ್ತ ಮಂದಿ ಎಲ್ಲ ಏನ ಕುಂಬ್ಯಾಗಿರ್ತಾವನ್ರಿ ಬಾಗ್ಲ?
ಇಲ್ಲಪ್ಪ, ಇದ್ದದ್ದು ಏನಮ್ಮ ಗೋಡ್ಯಾಗ.
ಹೌದ್ರಾ?
ಹಾಂ, ಹೋಗ್ತೀರಿ?
ಆಯ್ತು ಆಯ್ತ್ರಲ್ಲ, ಹೋಗ್ಕನ್ರಲ್ಲ.
ಹೋಗಿ ಕರ್ಕೊಂಡು ಕೇಳ್ರಿ.
ಆಚ ಏನ್ರಿ ನಾ ಇಲ್ಲಿ ಬಂದು ನೋಡ್ರಿ ಇವ. ಅಲ್ರಿ ಹೊಂಗಲ್ದಿಂದ ಇಲ್ಲಿ ಮಟ್ಟ ಬಂದ್ರು ಎಲ್ಲಿ ಒಂದ್ ನಾಯಿ ಇರಕ್ಕಿಲ್ಲ. ಇವೇನ್ರಿ ಹಾದಿಕಾರನ ಯಾವ ಸಂದಿಲ್ಯಾಗ ದ್ವೇಷ ಆಮೇಲೆ ನಾಯಿ ಬೆನ್ನ ಐತಿದ್ ನೋಡ್ರಿ. ಆಚ ಆಚ ಏನ್ರಿ ಇರಪ್ಪಣ್ಣ ಮನ್ಯಾಗ ಇದ್ದೀರೇನ್ರಿ?
ಏನಪ್ಪ ತಮ್ಮ ಹೊರಗೆ ಬಂದವ್ರ ಯಾರ?
ನಾನ್ರಿ ಪೋಸ್ಟ್ಮಾನ.
ಏನಪ್ಪ ತಮ್ಮ ಪೋಸ್ಟ್ ಮಾಡಿ ಏನ್ ಕಾರಣ ಬಂದಿ?
ಇರಪ್ಪಣ್ಣ ನಿಮ್ಗೊಂದು ಪತ್ರ ಬಂದೈತಿ ನೋಡ್ರಿ.
ಏನಪ್ಪ ಪೋಸ್ಟ್ ಮಾಡ ಪಾತ್ರ?
ಇರಪ್ಪಣ್ಣ ತಗೋಂತ್ರ ರೀ.
ಏನಪ್ಪ ಪೋಸ್ಟ್ ಮಾಡಿ ಪತ್ರ ಯಾರು ಕೊಡುವಂತ ನಾವು?
ಇರಪ್ಪಣ್ಣ ಏನಾರ ಚಾ ಪಾನಿ ಕಲ್ತ್ರಿ?
ಹಾ, ಇಲ್ಲ.
ಏನ್ರಿ ಇರಪ್ಪಣ್ಣ ಇಷ್ಟ ರೀ?
ಅಷ್ಟೇ ಸಾಕು ಈಗ.
ಯಾವ ಒಂದು ನೈಟಿ ಬರುವುದಿಲ್ಲ.
ನನ್ನ ಜೀವದ ಗೆಳೆಯ ಆದಂತ ಆನಂದ್ ಬಿರನ್ಗಡ್ಡಿ ಅವರು 100 ರೂಪಾಯಿ ಕೊಟ್ಟಿರ್ತಾರೆ. ತುಂಬಾ ಧನ್ಯವಾದಗಳು.
ರಾಜ್ಮಾನ್ ರಾಜ್ಶ್ರೀ,
ಏ ಹಾಂ,
ರಾಜ್ಮಾನ್ ರಾಜ್ಶ್ರೀ, ಜಿಲ್ಲಾ ಬೆಳಗಾವಿ, ತಾಲೂಕ್ ಸಂಪಗಾಂವ್, ಮೋಜವಂಗಲ್ದಲ್ಲಿರುವಂತ ಲಗಳೇರಿ ಈರಪ್ಪನಿಗೆ ಪತ್ರ ಬರೆಯಲು ಕಾರಣ, ಲಗಳೇರಿ ಈರಪ್ಪನಿಗೆ ಪತ್ರ ಬರೆಯಲು ಕಾರಣವೇನೆಂದರೆ, ಬಳ್ಳಾರಿಯಿಂದ ದನ್ಸಟ್ಟಿ ಸಾವ್ಕಾರ್ ಪತ್ರ ಬರೆಯುವ ಕಾರಣವೇನೆಂದರೆ, ಮುತ್ತು ಮಾಣಿಕ ರತ್ನ ವ್ಯಾಪಾರ ತೇಜಿ ಇರುತ್ತದೆ, ಬಂದ್ರೆ ಸಾವಿರಾರು ರೂಪಾಯಿ ಲಾಭ, ಬರ್ದಿದ್ರೆ ಸಾವಿರಾರು ರೂಪಾಯಿ ನುಕ್ಸಾನ ಎಂದು ಈ ಪತ್ರದಲ್ಲಿ
ಬಳ್ಳಾರಿಂದ
ನಾಗಪ್ಪ
ಬರೆದಿರ್ತಾನೆ. ಈ ಪತ್ರ ಮಜ್ಕೂರಂತೆ ತಿಳಿದಂತೆ ಆಯ್ತು.
ಮ್ಯೂಸಿಕ್ ಇನ್ನ ಬಂದಿಲ್ಲ.
ಈಗ
ಬಸ್ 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 ಬಸ್.
ಯಾವ?
ಒಂದ್ ಬಾಲ್ ತಗೋಲ್ಲ ಏನ ಹಾಡ ಹಾಕಂದ್ರೆ ಇವ ಕೊಯ್ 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 ಅಲ್ಲೇ ಮಾಡೋದು. ದೊಡ್ಡ ಹಾಡ ಹಾಕಾಕ್ ಬರಂಗಿಲ್ಲ ಪುಟ್ಟಪ್ಪ, ಹಾಡ ತುಂಬಕ್ ಬರಂಗಿಲ್ಲ ದೊಡ್ಡ ಹಾಡ ನಾಗ ಪಿಡಿಲ್ಲ ಹಾಡಿಲ್ಲ ಹಾಡಿದ ದಪ್ಪ ಹಿಡಿದು.
ಎಲ್ಲ ಪ್ರಾಣ ಸಖಿ, ಇತ್ತ ಕಡೆ ಬರುವಂತ ಕ್ಯಾವು.
ಈ ಮೈಕ್ ಮುಂದೆ ಮಾತಾಡ್ತಾಳೆ. ಇನ್ನೊಂದ್ ಜರ ಹೆಜ್ಜೆ ಸರಿ ಏನ್ ಬೀಳಂಗಿಲ್ಲ, ನಾ ಬಿದ್ರೆ.
ಬಾ ತುದಿ ಕಿಟ್ಟಾರ, ಬಾ ತುದಿ ಕಿಟ್ಟಾರ. ಎಲ್ಲ ಪ್ರಾಣ ಸಖಿ, ಒಳಗಿದ್ರೆ ಹೊರಗೆ ಬರುವಂತ ಕ್ಯಾಗು.
ಚಾಲು ಮಾಡಿ, ಚಾಲು ನೋಡ. ಬಸ್ಸು ಚಾಲು ಐತಿ ನೋಡ. ಚಾಲು ಬಟನ್ ಚಾಲು ನೋಡ. ಬಟನ್ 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 ಬಟನ್.
ದೇವೇಂದ್ರ ಪಾಟೀಲ್ ತಾಳ ಬಾರ್ಸಿಕಾಯಿ 20 ರೂಪಾಯಿ ಕೊಟ್ಟರೆ ಅವ್ರು ತುಂಬಾ ಚೂರ್ಣ ಆಗಿದೆ.
Hello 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 hello.
ಪ್ರಿಯ ಹೇಳ್ತೀನಿ ಕೇಳುತ್ತಾರಿ.
ಎಲ್ಲ ಪ್ರಾಣ ಸಖಿ ಏನಿದ್ದು?
ಕರಸಿದ ಕಾರುಣೇನು ಕಾಂತ ಅರುಸಾದಿಂದಲಿ ಸರಸಿ ಜಾದೊಳು ನಯನ ಪ್ರಾಯ
ಕರಸಿದ ಕಾರುಣೇನು ಕಾತ ಹರುಷದಿಂದಲೇ ಸರಸೆ ಜದೋಳು ನಯನ ಕರ
ಸೀದ ಕಾರುಣೇನು ಕಾಂತ ಹರುಸಾದಿಂದಲಿ ಸರಸಿ ಜಾದೊಳು ನಯನ
ಕರಸಿದ ಕಾರುಣೇನು ಕಾತ ಹರುಷದಿಂದಲೇ ಸರಸೆ ಜದೋಳು ನಯನ.
ಪ್ರಿಯಣ ನಿಮಗೆ ಮುಗುವೆ ಕಯನ
ಆ ಪ್ರಿಯನ ನಿಮಗೆ ಮುಗಿವೆ ಕೈಯನ ಪ್ರಿಯ
ನಿಮಗೆ ಮುಗುವೆ ಕಯನ. ಪ್ರಿಯ ಕೇಳ್ರಿ.
ಪ್ರಿಯನ ನಿಮಗೆ ಮುಗಿವೆ ಕೈಯನ.
ಬಾಳಿಯೋಳ ಸುಳೆ ದಾಡುತ್ತ.
ಎಲ ಪಾಲಿಯೋಳ ಸುಳ್ಳದಾಡುತ್ತ
ಪ್ರಿಯ ಕೇಳ್ತಾರೆ ಕೇಳ್ತಾರ. ಎಲೆ ಬಾಳಿಯೋಳ ಸುಳೆ ದಾಡುತ್ತ.
ಎಲ ಪಾಲಿಯೋಳ ಸುಳ್ಳದಾಡುತ್ತ
ಪ್ರಿಯ ಕೇಳ್ತಾರೆ. ಕರಸಿದ ಕಾರುಣೇಣು ಕಾಂತ ಹರುಷಾದಿಂದಲಿ ಸರಸಿಜಾದೊಳು ನಯನಾನ. ಪ್ರಿಯ
ಕರಸೀರ ಕಾರುಣೇನು ಕಾತ ಹರುಷದಿಂದಲೇ ತರಸಿ ಜದೋಳು ನಯನ.
ಏನು ಪ್ರಾಣಕಾಂತ?
ಹಾ.
ಪ್ರಿಯ, ಫಸ್ಟ್ ಬಂತನ ಬಿಟ್ಟು ಈ ಸಭಾ ಮಂದಿರಕ್ಕೆ ಕರೆಸಿದ ಕಾರಣ ಚೆನ್ನಾಗಿ ಹೇಳುವಂತಾರ ರೀ.
ಎಲ್ಲ ಪ್ರಾಣ ಸಗೆ ಮತ್ತಾರ ಹೇಳ್ತೀನಿ ಕೇಳು.
ಪ್ರಿಯ, ಚಂದಾಗಿ ಹೇಳುವಂತಾರ ರೀ. ಹಾ ಹಾ.
ವ್ಯಾಪಾರಕ ಕೆಳಗಂಗ
ಪ್ರಿಯ, ಚಂದ ಹೇಳ್ತಾರ ರೀ.
ಸಾವುಕಾರ ಬರದನ ಪಾತರ,
ಹೌದ್ರಿ?
ಬಳ್ಳಾರಿ ಸಾವುಕಾರ ಬರದನ ಪಾತರ.
ಹಾ ಹಾ. ಪ್ರಿಯ, ಚಂದ ಹೇಳ್ತಾರ ರೀ.
ಹೋಗುವಾಗ ಅಡ್ಡ ಬರಬೇಡ ನೀನ, ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ. ಗಂಗಾ ನಿನ್ನ ನಡುವ್ಯಾಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ.
ಪ್ರಿಯಾ ಚಂದ ಹೇಳ್ತಾರ ರೀ.
ಹಂಗ ಕೇಳ, ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ. ಏನೇ ಗಂಗಾ, ನಾ ಹೇಳಿದ ಮಾತ್ರ ಗುರ್ತತೇನ?
ಪ್ರಿಯಾ, ನನಗೆ ತಿಳಿದಿಲ್ಲ, ತಿಳಿಸಿ ಹೇಳುವಂತಾರ ರೀ.
ಏನೇ ಗಂಗಾ, ಬಳ್ಳಾರಿಯಿಂದ ಧನಶೆಟ್ಟಿ ಸಾಹುಕಾರ ಪತ್ರವನ್ನು ಬರೆದಿರ್ತಾನೆ.
ಹಾ ಹಾ ಪ್ರಿಯಾ, ಪತ್ರ ಏನಂತ ಬರ್ದಾರಿ?
ಮುತ್ತು ಮಾಣಿಕ ರತ್ನದ ವ್ಯಾಪಾರ ತೇಜಿ ಇರ್ತದೆ, ಬಂದ್ರ ಸಾವಿರಾರು ರೂಪಾಯಿ ಲಾಭ, ಬರ್ದಿದ್ರೆ ಸಾವಿರಾರು ರೂಪಾಯಿ ಲುಕ್ಸಾನ ಎಂದು ಪತ್ರವನ್ನು ಬರೆದಿರ್ತಾನೆ.
ಹಾ ಹಾ ಹೌದ್ರಿ. ಹಾ ಹಾ ಹಾ
ಸಂಗಡ ಆಳನ್ನು ಕರೆದುಕೊಂಡು ಜರೋರ್ ಬರ್ಬೇಕಂತೇಳಿ ಬರ್ದಿರ್ತಾನೆ.
ಹಾ ಹೌದ್ರಿ.
ಆದ ಕಾರಣ ನಾ ಮಾತ್ರ ವ್ಯಾಪಾರಕ್ಕೆ ಹೊಕ್ಕನು, ನೀ ಮಾತ್ರ ಬೇಗನೆ ಅಪ್ಪಣೆ ಕೊಡ್ಬೇಕಾಗಿತ್ತು ನೋಡು.
ಹಾ ಪ್ರಿಯಾ, ವ್ಯಾಪಾರಕ್ಕೆ ಹೋಗೋರಲ್ಲ ಪ್ರಿಯಾ, ನಾ ಬೇಗನೆ ಅಪ್ಪಣೆ ಕೊಡ್ಬೇಕು.
ಹಾ ಹೌದು, ಹಾ
ಪ್ರಿಯಾ, ಮತ್ತಾರು ಹೇಳ್ತೀನಿ ಕೇಳ್ತಾರ ರೀ.
ಏನೇ ಗಂಗಾ, ಚಂದಾಗಿ ಹೇಳು,
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ, ಹೋಗ ಬ್ಯಾಡರಿ ನೀವು ವ್ಯಾಪಾರ ಕಾರಣ.
ಆ ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರ ಕಾನ.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ, ಹೋಗ ಬ್ಯಾಡರಿ ನೀವು ವ್ಯಾಪಾರ ಕಾರಣ.
ಆ ಪ್ರಾಣೇಶ್ವರ ಜೀವನಾಥ, ಪ್ರಾಣೇಶ್ವರ ಆ ಜೀವನಾಥ, ಹೋಗಬೇಡರಿ ನೀವು ವ್ಯಾಪಾರ ಕಾನ.
ಹೋಗ ಬ್ಯಾಡ್ರಿ ವ್ಯಾಪಾರಕ ದಿನ ಬಾಳ ನಾಜುಕ. ಪ್ರಿಯಾ ಹೇಳ್ತೀನಿ ಕೇಳ್ತಾರ.
ಹೋಗಬ್ಯಾಡಿಯ ಪರಕ ದಿನ ಬಾಳ ನಾಜುಕ.
ಗಂಗಾ ಚಂದ ಹೇಳ,
ಹೋಗ ಬ್ಯಾಡ್ರಿ ವ್ಯಾಪಾರಕ ದಿನ ಬಾಳ ನಾಜುಕ. ಪ್ರಿಯಾ ಹೇಳ್ತೀನಿ ಕೇಳ್ತಾರ.
ಹೋಗಬ್ಯಾಡಿಯ ಪರಕ ದಿನ ಬಾಳ ನಾಜುಕ.
ಗಂಗಾ ಚಂದ ಹೇಳ.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ, ಹೋಗ ಬ್ಯಾಡರಿ ನೀವು ವ್ಯಾಪಾರ ಕಾರಣ. ಪ್ರಿಯಾ
ಆ ಪ್ರಾಣೇಶ್ವರ ಜೀವನದ ಪ್ರಾಣೇಶ್ವರ ಆ ಜೀವನದ ಹೋಗಬೇಡರಿ ನೀವು ವ್ಯಾಪಾರ ಕಾಣ.
ಇಂಥ ದೊಡ್ಡ ಮನಿಯಾಗ ಒಬ್ಬವಳ ನಾನಾಗಿರಲಿ. ಪ್ರಿಯ ಹೇಳ್ತ ಕೇಳ್ತಾರ.
ಇಂಥ ದೊಡ್ಡ ಮನೆವಾಗ ಒಬ್ಬವನ ಹ್ಯಾಂಗಿರಲಿ?
ಚಂದ ಹೇಳ.
ಇಂಥ ದೊಡ್ಡ ಮನಿಯಾಗ ಒಬ್ಬವಳ ನಾನಾಗಿರಲಿ.
ಇಂಥ ದೊಡ್ಡ
ಪ್ರಿಯ ಹೇಳ್ತ ಕೇಳ್ತಾರ.
ನನ್ನ ತಂಗಿ ಚಂದ ಹೇಳ.
ಮನೆವಾಗ ಒಬ್ಬವನ ಹ್ಯಾಂಗಿರಲಿ?
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರ ಕಣ್ಣ.
ಆ ಪ್ರಾಣೇಶ್ವರ ಜೀವನದ ಪ್ರಾಣೇಶ್ವರ ಜೀವನದ ಹೋಗಬೇಡರಿ ನೀವು ವ್ಯಾಪಾರ ಕಾಣ.
ಈರ ಪಕ್ಷಿ ಬಸವಂತ ಕೇಳುದುಲ್ರಿ ನನ್ನ ಮಾತ.
ಇರಪಕ್ಷಿ ಬಸವಂತ ಕೇಳುದಿಲ್ರಿ ಅನ್ನ ಮಾತ.
ನನ್ನ ತಂಗಿ ಚಂದ ಹೇಳ.
ಈರ ಪಕ್ಷಿ ಬಸವಂತ ಕೇಳುದುಲ್ರಿ ನನ್ನ ಮಾತ.
ಇರಪಕ್ಷಿ ಬಸವಂತ ಕೇಳುದಿಲ್ರಿ ಅನ್ನ ಮಾತ.
ಚಂದ ಹೇಳ.
ಪ್ರಾಣಕಾಂತ ಜೀವನಾಥ ಪ್ರಾಣೇಶ್ವರ ಜೀವನಾಥ ಹೋಗ ಬ್ಯಾಡರಿ ನೀವು ವ್ಯಾಪಾರ ಕಣ್ಣ.
ಪ್ರಾಣೇಶ್ವರ ಜೀವನದ ಪ್ರಾಣೇಶ್ವರ ಜೀವನದ ಹೋಗಬೇಡರಿ ನೀವು ವ್ಯಾಪಾರ ಕಾಣ.
ಏನು ಪ್ರಾಣಕಾಂತ ಪ್ರಿಯ, ನೀವು ವ್ಯಾಪಾರಕ್ಕೆ ಹೋಗಕ ನಮ್ಮ ಮನ್ಯಾಗ ಏನು ಕಡಿಮೆ ಐತ್ರಿ?
ಹಾ,
ಬೆಳ್ಳಿ ಬಂಗಾರ ಕೂಡ ಕೆಬ್ಬನಾಗಿ ಬಿದ್ರಾಗ ಪ್ರಿಯ, ನೀವು ಬಂದು ವ್ಯಾಪಾರಕ್ಕೆ ಹೋಗ್ಬಾರ್ದು ನೋಡ್ರಿ.
ಎಲ್ಲ ಪ್ರಾಣ ಸಖೆ, ಕೂತುಟ ಮಾಡ್ರ ಕುಡಿಕ್ ಹಣ್ಣು ಸಾಲ ಬರಕ್ಕಿಲ್ಲ.
ಹೌದ್ರಲ್ಲ?
ಇದು ಅಲ್ಲದ ನಿತ್ತ ನೀರು ಕುಡಿದ್ರ ಹೊಳೆ ಅಂತ ಹೊಳೆ ಸಾಲ ಬರಕ್ಕಿಲ್ಲ.
ಹಾ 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 ಹೌದ್ರಿ.
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು, ಹೊಲಮಣಿ ಮಾಡೋ ಹೊಲಮಣಿ ಮಾಡ್ಬೇಕು, ಮನೆ ಹಿರಿಸ್ತಾನ ಮಾಡಕ್ಕೆ ಮನೆ ಹಿರಿಸ್ತಾನ ಮಾಡ್ಬೇಕು.
ಹಾ ಹಾ ಹೌದ್ರಲ್ಲ? ಹಾ ಹಾ
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ಕೊನು, ಬೇಗನೆ ಅಪ್ಪನ ಕೊಡುವಂತ ಕ್ಯಾಗೋ.
ಏನು ಪ್ರಿಯಾ, ಆ ನಿಮ್ಮ ತಮ್ಮಗಳು ಇನ್ನೂ ಸಣ್ಣವರು, ನನ್ನ ಮಾತಂತೂ ಕೇಳಂಗಿಲ್ಲ.
ಹಾ ಹಾ ಹಾ
ಪ್ರಿಯಾ, ಅವ್ರನ್ನಾರು ಕರೆಸಿ ಪ್ರಿಯಾ ಬುದ್ಧಿ ರೀತಿ ಹೇಳ್ಬೇಕಾಗಿತ್ತು ನೋಡ್ರಿ.
ಎಲ್ಲ ಪ್ರಾಣ ಸಖೆ, ನೀ ಯಾರು ಹಿಂಸರಿ ಅಂತ ಕ್ಯಾಗೋ, ನಾ ಯಾರು ಅಷ್ಟ ಮಾಡ್ತಾನೋ.
ಹಾ, ಆಗ್ಲೇ ಪ್ರಿಯಾ, ಅಷ್ಟೇ ಮಾಡೋಂತಾರ ರೀ.
ಕರಿ ಕರಿ ಭೀಮ, ಏ ಭೀಮ ಕರಿ.
ಅವ್ರ ಕರೆದು ಹೇಳ್ಬೇಕಲ್ಲ.
ಹಲೋ, ಅದೇ ರೀತಿಯ ನಮ್ಮ ಮರಾಠಗಲ್ಲಿಯ ಸಮಾಜ ಹಿರಿಯ ಅಂತ ಶಿವಾಜಿ ಬಾಳಪ್ಪ ಕಲ್ಲೋಳಿ ಅವರಾದರೂ ಗಂಗಾಗ 51 ರೂಪಾಯಿ ಯಾರು ಕೊಟ್ಟಿದ್ದಾರೆ ಅವ್ರು ಬಂದು ಸ್ವೀಕರಿಸಬೇಕು.
ಏನ್ ಮಾಡ್ತೀರಿ?
ಲಕ್ಷ್ಮಣ್ ಬೀರನಗಡ್ಡಿ 20 ರೂಪಾಯಿ ಕೊಟ್ಟಿದ್ದಾರೆ. 20 ರೂಪಾಯಿ ಅಲ್ಲ, 20,000 ರೂಪಾಯಿ ಅಂತ ತಿಳ್ಕೊ.
ನಮ್ಮ ಸಮಾಜ ಹಿರಿಯರ, ಮರಾಠಗಲ್ಲಿ ಸಮಾಜ ಹಿರಿಯರು ಶಿವಾಜಿ ಬಾಳಪ್ಪ ಕಲ್ಲೋಳಿ.
ಈ ಊರಿನ ಹಿರಿಯರಂತ,
ಸಮಾಜ ಹಿರಿಯರ ಮರಾಠ.
ಈ ಊರಿನ ಸಮಾಜ ಹಿರಿಯರಂತ ಶಿವಜಣ್ಣ ಬಾಳಪ್ಪಣ್ಣ ಕಲ್ಲೊಳಿ ಇವರು ಕೂಡ ಕಲಾ ಕಾಣಿಕೆ 51 ರೂಪಾಯಿ ಕೊಟ್ಟಿದ್ದಾರೆ. 51.